ಇವತ್ತು ನಮ್ಮನ್ನೆಲ್ಲ ಅಗಲಿರೋದು ತುಂಬಾ ನೋವು ಮಾಡಿದೆ. ಏನಿವತ್ತು ಪ್ರಪಂಚಕ್ಕೆ ಬೆಂಗಳೂರನ್ನ ತೋರ್ಸ್ಕೊಟ್ಟಿರುವಂತ ಒಂದು ವ್ಯಕ್ತಿತ್ವ ಯಾರನ್ನ ಇದ್ರೆ ಅದು SM Krishna ಅವರು. ಏನಂದ್ರೆ ಇವತ್ತು IT BT ಕ್ಷೇತ್ರ, ಸಿಲಿಕಾನ್ ಸಿಟಿ, ಗ್ರೀನ್ ಸಿಟಿ ಈ ತರ ಆಗ್ಬೇಕಂದ್ರೆ ಮೂಲ ಕಾರಣಕರ್ತರು SM Krishna ಅವರು. ಅವರು ಇವತ್ತು IT ಬಿಟಿಯಲ್ಲಿ ಬೆಂಗಳೂರನ್ನ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟಿದ್ರು. ಅವ್ರು ಮಾಡಿರುವಂತಹ ಅಭಿವೃದ್ಧಿ ಕಾರ್ಯಗಳು ಲೆಕ್ಕನೇ ಇಲ್ಲ. 92 ವರ್ಷ ವಯಸ್ಸಲ್ಲಿ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ರೆ ಕೂಡ ಏನು ಅವರಿನ್ನ ಉತ್ಸಾಹದಲ್ಲೇ ಇದ್ರು. ಇವತ್ತು ರಾಜ್ಯಪಾಲರಾಗಿದ್ರು, ವಿದೇಶಾಂಗ ಸಚಿವರಾಗಿದ್ರು, ಮುಖ್ಯಮಂತ್ರಿಯಾಗಿ ಒಳ್ಳೆ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರು. ಮೆಟ್ರೋ ಸಿಟಿ, ಮೆಟ್ರೋ ಆಗ್ಬೇಕಂದ್ರೆ ಪ್ರಮುಖ ಪಾತ್ರ SM Krishna ಅವರು ವಹಿಸಿದ್ರು. ಭಾರತೀಯ ಜನತಾ ಪಕ್ಷಕ್ಕೆ ಬಂದ್ಮೇಲೆ ಒಂದು ಉತ್ಸಾಹ ಜನಕ್ಕೆ ಬಂದಿತ್ತು. SM Krishna ಇಂಥ ಒಳ್ಳೆ ಅಭಿವೃದ್ಧಿ ಅಧಿಕಾರ ಕೂಡ ಪಕ್ಷದಲ್ಲಿ ನಮಗೆಲ್ಲರೂ ಪ್ರೇರಣಾದಾಯಕವಾಗಿದ್ರು. ಇವತ್ತು ನಮ್ಮನ್ನೆಲ್ಲ ಅವರು ಅಗಲಿರೋದು ತುಂಬಾ ನೋವು ಮಾಡಿದೆ. ಏನಿವತ್ತು ಅಪಾರ ಏನು ಬೆಂಬಲಿಗರನ್ನ ಅವರು ಅಗಲಿದ್ದಾರೆ. ಮತ್ತೆ ಅವರ ಆ ಕುಟುಂಬ ಸಹ ಅಷ್ಟೇ, ಇವತ್ತು ಅವರ ಅಳಿಯ ತೀರ್ಕೊಂಡಾಗ ಕೂಡ ಅವ್ರು ತುಂಬಾ ಕುದ್ದೋಗಿದ್ರು. ಸೊ ಅಂತ ಹಂಗೆ ಇವತ್ತು ಆ ಥರ ವ್ಯಕ್ತಿನ ನಾವು ಕಳ್ಕೊಂಡಿರೋದು ನಮ್ಗೆ ಕೂಡ ತುಂಬಾ ತುಂಬಾ ತುಂಬಲಾರದ ನಷ್ಟ ಆಗಿದೆ. ಆ ವ್ಯಕ್ತಿಗೆ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯದಲ್ಲಿ, ಜಿಲ್ಲಾ ಕಾರ್ಯದಲ್ಲಿ ನಾವು ಸಂತಾಪ ಸೂಚಿಸಿ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಬೇಕಂತ ಒಂದು ಒಂದು ನಿಮಿಷ ನಾವು ಮೌನಾಚರಣೆ ಮಾಡಿ ಅವರ ಹಾಕೊಟ್ಟಿರುವಂತ ದಾರಿಯಲ್ಲಿ ನಾವೆಲ್ಲ ನಡೀಬೇಕಂದ್ಬಿಟ್ಟು ನಾವು ಈ ಮುಖಾಂತರ ಹೇಳಿ ಅವರಿಗೆ ನಾವು ಸಂತಾಪ ಸೂಚಿಸ್ತೀವಿ.